ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನಮ್ಮ ದೇಶದ ಸುತ್ತಲೂ ಶತ್ರುಗಳೇ ಇರುವಾಗ ಭಾರತ ಆಯುಧಗಳ ವಿಚಾರದಲ್ಲಿ ಆತ್ಮನಿರ್ಭರತೆಯನ್ನು ಸಾಧಿಸೋ ಕಡೆ ದೊಡ್ಡದಾದ ಹೆಜ್ಜೆಯನ್ನು ಇಟ್ಟಿದೆ. ಅದರ ಭಾಗವಾಗಿ DRDO ಅಭಿವೃದ್ಧಿಪಡಿಸಿರೋ ಏರ್ ಟು ಏರ್ ಕ್ಷಿಪಣಿ ಅಸ್ತ್ರ ಪರೀಕ್ಷಾರ್ಥ ಉಡಾವಣೆ ಯಶಸ್ವಿಯಾಗಿದೆ. ನಿಖರವಾದ ಗುರಿಯನ್ನ ಟಾರ್ಗೆಟ್ ಮಾಡೋ ಕ್ಷಿಪಣಿ ಇದು ಭಾರತೀಯ ವಾಯುಸೇನೆಗೆ ಮತ್ತೊಂದು ಮಹಾಸ್ತ್ರ ಸೇರ್ಪಡೆ ಆದ ಹಾಗೆ ಆಗಿದೆ. 100 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಏರ್ ಟು ಏರ್ ಕ್ಷಿಪಣಿ ಹಾರಾಟವನ್ನು ಪೂರ್ಣಗೊಳಿಸಿರೋ ಅಸ್ತ್ರದ ತಾಕತ್ತು ಎಷ್ಟೋ, ಅದೇಗೆ ಕಾರ್ಯವನ್ನು ನಿರ್ವಹಿಸುತ್ತೆ, ನಮ್ಮ ಸೇನೆಯಲ್ಲಿ ಅದರ ಮಹತ್ವ ಎಂಥದ್ದು, ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಒಡಿಶಾ ಕರಾವಳಿಯಲ್ಲಿ ಭಾರತೀಯ ವಾಯುಪಡೆ ಸುಖೋಯ್ 30 MK ಯುದ್ಧ ವಿಮಾನದ ಮೂಲಕ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಹಾಗೂ ಭಾರತೀಯ ವಾಯುಪಡೆ ದೇಶೀಯವಾಗಿ ಅಭಿವೃದ್ಧಿಪಡಿಸಿರೋ ರೇಡಿಯೋ ಫ್ರೀಕ್ವೆನ್ಸಿ ಸೀಕರ್ ಹೊಂದಿರೋ ದೇಶೀಯ ವಿಜುವಲ್ ರೇಂಜ್ ಅಂದರೆ ವೀಕ್ಷಣಾ ವ್ಯಾಪ್ತಿಯನ್ನ ಮೀರಿ ಏರ್ ಟು ಏರ್ ಕ್ಷಿಪಣಿ ಅಸ್ತ್ರವನ್ನ ಕ್ಷಿಪಣಿ ಹಾರಾಟ ಪರೀಕ್ಷೆ ಯಶಸ್ವಿಯಾಗಿ ನಡೆದಿದೆ. 100 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ astra air to air ಕ್ಷಿಪಣಿ ಯಶಸ್ವಿಯಾಗಿದೆ. ವಿವಿಧ ವ್ಯಾಪ್ತಿಯ ಗುರಿ, ಕೋನಗಳು ಮತ್ತು ಪರಿಸ್ಥಿತಿಯಲ್ಲಿ ಹೈ ಸ್ಪೀಡ್ ಮಾನವರಹಿತ ವೈಮಾನಿಕ ಗುರಿಗಳ ವಿರುದ್ಧ ಪರೀಕ್ಷೆಯ ಸಮಯದಲ್ಲಿ ಎರಡು ಕ್ಷಿಪಣಿಗಳ ಉಡಾವಣೆಯನ್ನ ನಡೆಸಲಾಗಿದೆ. ಎರಡು ಸಂದರ್ಭಗಳಲ್ಲಿ ಅಸ್ತ್ರ ಕ್ಷಿಪಣಿಗಳು ತಮ್ಮ ಗುರಿಗಳನ್ನ ಹೆಚ್ಚು ನಿಖರತೆಯಿಂದ ನಾಶಪಡಿಸಿವೆ ಅನ್ನೋದನ್ನ ಸೇನೆ ಹೇಳ್ಕೊಳ್ತಾ ಇದೆ. ಇನ್ನು ಈ ಪರೀಕ್ಷೆ ದೇಶೀಯ ರಕ್ಷಣಾ ಸಾಮರ್ಥ್ಯಗಳಿಗೆ ಮಹತ್ವದ ಮೈಲಿಗಲ್ಲು. ಶತ್ರು ಗುರಿಗಳನ್ನ ಪತ್ತೆ ಹಚ್ಚೋಕೆ ಮತ್ತೆ ಅದರಲ್ಲಿ ತೊಡಗಿಸಿಕೊಳ್ಳೋಕೆ ನಿರ್ಣಾಯಕವಾದ ರೇಡಿಯೋ ಫ್ರೀಕ್ವೆನ್ಸಿ ಸೀಕರ್ ಅನ್ನ ಸಂಪೂರ್ಣವಾಗಿ DRDO ವಿನ್ಯಾಸ ಮಾಡಿದೆ. ಚಂಡೀಪುರದ ಇಂಟಿಗ್ರೇಟೆಡ್ ಟೆಸ್ಟ್ ರೇಂಜ್ ನಿಯೋಜಿಸಿದ್ದ ರೇಂಜ್ ಟ್ರಾಕಿಂಗ್ ಉಪಕರಣ ಡೇಟಾ ಬಳಸಿ ಅಸ್ತ್ರ ವ್ಯವಸ್ಥೆಯ ಯಶಸ್ಸನ್ನ ದೃಢಪಡಿಸಲಾಗಿದೆ ಅನ್ನೋದನ್ನ DRDO ಹೇಳ್ತಾ ಇದೆ. ಗೆಳೆಯರೆ, ಭಾರತದ ರಕ್ಷಣಾ ಶಕ್ತಿ ಇತ್ತೀಚಿನ ವರ್ಷಗಳಲ್ಲಿ ಅಕ್ಷರಶಃ ಕ್ರಾಂತಿಕಾರಕವಾಗಿ ಬೆಳೆದಿದೆ. ಯುದ್ಧ ತಂತ್ರಜ್ಞಾನ, ಸ್ವದೇಶಿ ನಿರ್ಮಾಣ ಮತ್ತು ತಂತ್ರಜ್ಞಾನದಲ್ಲಿ ಆತ್ಮನಿರ್ಭರತೆಯನ್ನು ಸಾಧಿಸೋಕೆ ಭಾರತ ಹೆಜ್ಜೆಯನ್ನ ಇಟ್ಟಿದೆ. ಇದು ದೇಶದ ಭದ್ರತೆಗೆ ಹೊಸ ದಿಕ್ಕನ್ನು ನೀಡ್ತಾ ಇದೆ. ಈ ಎಲ್ಲ ಬೆಳವಣಿಗೆಗಳಲ್ಲಿ ಅತ್ಯಂತ ಮುಖ್ಯವಾದ ಭಾಗವೇ ಕ್ಷಿಪಣಿಗಳ ಅಭಿವೃದ್ಧಿ. 21ನೇ ಶತಮಾನದಲ್ಲಿ ಯುದ್ಧಗಳ ರೂಪ, ತಂತ್ರ, ತಂತ್ರಜ್ಞಾನ ಎಲ್ಲ ಬದಲಾಗಿದೆ. ಇಂದಿನ ಯುದ್ಧಗಳು ಶಾರೀರಿಕ ಸಮರ್ಥತೆಗೆ ಮಾತ್ರ ಸೀಮಿತ ಆಗಿಲ್ಲ. ಅವು ತಂತ್ರಜ್ಞಾನ, ನಿಖರತೆ, ದೂರ ದೇಶಗಳಿಂದ ಹೊಡೆಯೋ ಸಾಮರ್ಥ್ಯ ಮತ್ತೆ ಗಗನದ ಮೇಲಿನ ಆಧಿಪತ್ಯವನ್ನು ಸಾಧಿಸೋದ್ರಲ್ಲೂ ಕೂಡ ನಡೀತಾನೇ ಇದೆ. ಇಂತಹ ಸಮಯದಲ್ಲಿ ಭಾರತದ ಅಸ್ತ್ರ ಕ್ಷಿಪಣಿ ಕೇವಲ ಕ್ಷಿಪಣಿ ಅಲ್ಲ, ಇದು ಭಾರತದ ವಾಯುಪಡೆಯ ಧ್ವಜ ಅನ್ನೋದನ್ನು ಹೇಳಬಹುದು. ಅಸ್ತ್ರ ಅಂದ್ರೆ ಆಯುಧ ಅಥವಾ ಯುದ್ಧಾಸ್ತ್ರ. DRDO ಈ ಕ್ಷಿಪಣಿಯನ್ನ ಭಾರತೀಯ ವಾಯುಪಡೆಯ ಅಗತ್ಯಕ್ಕೆ ಹೇಗೆ ಬೇಕೋ ಹಾಗೆ ತಯಾರು ಮಾಡಿದೆ. ಬಹುಶಃ ಇಂತಹ ತಂತ್ರಜ್ಞಾನವನ್ನ ಈ ಹಿಂದೆ ಭಾರತ ನಿರೀಕ್ಷೆ ಇಟ್ಕೊಂಡಿದ್ರು. ಈಗ ಅದು ನಿರೀಕ್ಷೆಗಳನ್ನ ಮೀರಿ ಯಶಸ್ಸನ್ನು ಗಳಿಸಿದೆ. ಈ ಕ್ಷಿಪಣಿ ಏರ್ ಟು ಏರ್ ಮಿಸೈಲ್ ಅಂದ್ರೆ ಶತ್ರು ವಿಮಾನವನ್ನ ನೋಟದ ಅಂತರಕ್ಕಿಂತ ದೂರದಲ್ಲೇ ಗುರುತಿಸಿ ಅದನ್ನು ನಿಖರವಾಗಿ ಹೊಡೆದುರುಳಿಸೋ ಸಾಮರ್ಥ್ಯ ಇದಕ್ಕಿದೆ. ಶತ್ರುವಿನ ಗುರಿಯನ್ನ ನಿಖರವಾಗಿ ಪತ್ತೆ ಹಚ್ಚಿ ನಾಶವನ್ನ ಮಾಡುತ್ತೆ. ಭಾರತದ ವಾಯುಪಡೆ ಈಗ ಭಾರಿ ಬದಲಾವಣೆಯ ಹಾದಿಯಲ್ಲಿ ಸಾಗ್ತಾ ಇದೆ. Sukhoi 30 MKI, Mirage 2000, Tejas ಇವೆಲ್ಲ ಫೈಟರ್ ಜೆಟ್ಟುಗಳಿಗೆ ಈ ಕ್ಷಿಪಣಿ ಜೊತೆಯಾಗಿದೆ. ಇದು ಭಾರತದ ಉನ್ನತ ಯುದ್ಧ ತಂತ್ರಜ್ಞಾನ ಇರೋ ದೇಶಗಳ ಸಾಲಿಗೆ ನಿಲ್ಲೋ ಹಾಗೆ ಮಾಡ್ತಾ ಇದೆ. ಅಸ್ತ್ರವನ್ನು ಬಳಸೋದು ಕೇವಲ ಶಕ್ತಿ ಪ್ರದರ್ಶನಕ್ಕಲ್ಲ, ಅದು ನಮ್ಮ ದೇಶದ ಭದ್ರತೆಗೆ, ನಮ್ಮ ಭದ್ರತೆಗೆ. ಇನ್ನು ಅಸ್ತ್ರ ಕ್ಷಿಪಣಿ ಹೆಸರು ಕೇಳಿದಾಗ ಇದು ಒಂದು ಸಾಮಾನ್ಯ ಮಿಸೈಲ್ ಅನ್ನೋ ಭ್ರಮೆ ಯಾರಿಗಾದರೂ ಬರಬಹುದು. ಆದರೆ ಅಸ್ತ್ರ ಕ್ಷಿಪಣಿ ತನ್ನದೇ ವೈಶಿಷ್ಟ್ಯತೆಯಿಂದ ಭಾರತೀಯ ವಾಯುಪಡೆಗೆ ಹೊಸ ಆಯಾಮವನ್ನು ನೀಡಿರೋ ಮಹತ್ವದ ಯುದ್ಧಾಸ್ತ್ರ ಆಗಿದೆ. ಇದು ಭಾರತೀಯರ ಕೌಶಲ್ಯ, ತಂತ್ರಜ್ಞಾನ ಹಾಗೂ ಉತ್ಸಾಹದ ಪ್ರತೀಕ. ಈ ಅಸ್ತ್ರ ಕ್ಷಿಪಣಿ ಏರ್ ಟು ಏರ್ ಮಿಸೈಲ್. ಇದು ಗಗನದಲ್ಲಿರೋ ಶತ್ರು ವಿಮಾನವನ್ನ ನೋಟಕ್ಕೆ ಕಾಣದ ದೂರದಲ್ಲಿ ಗುರಿಯಾಗಿಸಿ ಅದು ಚಲಿಸ್ತಾ ಇದ್ರೂ ಗುರಿಯನ್ನು ನಿಖರವಾಗಿ ಹೊಡೆದು ಬೀಳಿಸುತ್ತೆ. ಈ ಕ್ಷಿಪಣಿಯನ್ನ ವಿಮಾನದಿಂದ ಹಾರಿಸಲಾಗತ್ತೆ. ಅಸ್ತ್ರ ಕ್ಷಿಪಣಿಯ ಮುಖ್ಯವಾದ ಗುರಿ ಅಂದ್ರೆ ಶತ್ರು ವಿಮಾನವನ್ನ ತಕ್ಷಣ ಗುರುತಿಸಿ ನಾಶವನ್ನ ಮಾಡೋದು. ದೂರದ ಗುರಿಗಳನ್ನ ಥರ್ಮಲ್ ಅಥವಾ ರಡಾರ್ ಮೂಲಕ ಹೊಡೆದು ಬೀಳಿಸುತ್ತೆ. ಯಾವುದೇ ಹವಾಮಾನ ಇದ್ರೂ ಕಾರ್ಯವನ್ನು ನಿರ್ವಹಿಸೋ ಸಾಮರ್ಥ್ಯವನ್ನು ಹೊಂದಿದೆ. ಇನ್ನು ಈಗಿನ ಯುದ್ಧಗಳು ಸೂಕ್ಷ್ಮವಾಗಿ ನಡೆಯುತ್ತವೆ. ಕೆಲವೊಮ್ಮೆ ಗಗನದಲ್ಲಿ ಶತ್ರು ವಿಮಾನಗಳು ಮೈಲಿಗಳ ದೂರದಲ್ಲಿ ಚಲಿಸುತ್ತವೆ. ಅಂತಹ ಸಂದರ್ಭದಲ್ಲಿ ಅದನ್ನು ಹೊಡೆದು ಹಾಕೋ ಮಿಸೈಲ್ ಬೇಕೇ ಬೇಕು. ಅದಕ್ಕಾಗಿ ಅಸ್ತ್ರ ಕ್ಷಿಪಣಿಯ ಅಗತ್ಯ ಇತ್ತು. ಇಲ್ಲಿಯವರೆಗೂ ಭಾರತದ ಬಳಿ ರಷ್ಯಾದ R-77 ಮತ್ತು ಇಸ್ರೇಲ್ನ ಡರ್ಬಿ ಇದ್ವು. ಆದರೆ ಇವುಗಳನ್ನು ಬದಲಾಯಿಸೋಕೆ ಅಸ್ತ್ರ ಕ್ಷಿಪಣಿಯನ್ನು ನಿರ್ಮಾಣ ಮಾಡಿ ದೊಡ್ಡದಾದ ಸಾಧನೆಯನ್ನು ಮಾಡಿದಂತಾಗಿದೆ. ಈ ಅಸ್ತ್ರ ಕ್ಷಿಪಣಿ DRDO ಲ್ಯಾಬ್ಗಳಲ್ಲಿ ರೂಪುಗೊಂಡಿದೆ. ಆದರೆ ಕ್ಷಿಪಣಿಯ ನಿರ್ಮಾಣದಲ್ಲಿ ಭಾರತದ DRDL ಪ್ರಮುಖ ವಿನ್ಯಾಸವನ್ನು ಮಾಡಿದೆ. BEL sensor ಮತ್ತೆ ಎಲೆಕ್ಟ್ರಾನಿಕ್ ಉಪಕರಣಗಳನ್ನು ಕೊಟ್ಟಿದೆ. ಭಾರತ್ ಡೈನಾಮಿಕ್ಸ್ ಲಿಮಿಟೆಡ್ ಅಸ್ತ್ರದ ಉತ್ಪಾದನೆ ಮಾಡ್ತಾ ಇದೆ. ಇನ್ನು ಅಸ್ತ್ರ ಮಿಸೈಲ್ನ ಉದ್ದ 3.8 ಮೀಟರ್ ಇದ್ದು ತೂಕ ಸುಮಾರು 160 kg. ಇದರ ವೇಗ ಮ್ಯಾಕ್ 4.5, ಅಂದರೆ ನಮ್ಮ ಧ್ವನಿಯ ವೇಗಕ್ಕಿಂತ 4.5ರ ವೇಗದಲ್ಲಿ ವೇಗವಾಗಿ ಚಲಿಸುತ್ತೆ. ಇದರಲ್ಲಿ ಆಕ್ಟಿವ್ ರಡಾರ್ ಹೋಮಿಂಗ್ ಸಿಸ್ಟಮ್ ಇರೋದ್ರಿಂದ ಶತ್ರು ವಿಮಾನವನ್ನು ಪತ್ತೆ ಹಚ್ಚಿ ಅದು ಎಲ್ಲೇ ಹೋದ್ರೂ ಅದರ ಹಿಂದೆ ಹೋಗಿ ಮಾರ್ಗವನ್ನು ಹುಡುಕಿಕೊಳ್ಳುತ್ತೆ. ಇದು ಮಿಸೈಲ್ ಗೈಡೆನ್ಸ್ನಲ್ಲಿ ಅತ್ಯಂತ ಪ್ರಭಾವಶಾಲಿ ತಂತ್ರಜ್ಞಾನ ಅನ್ನೋದನ್ನು ಹೇಳಲಾಗತ್ತೆ. ಈ ಮಿಸೈಲನ್ನು Sukhoi Su-30 MKI, HAL Tejas, Mirage 2000 ಯುದ್ಧ ವಿಮಾನಗಳಲ್ಲಿ ಬಳಸಿ ಶತ್ರು ವಿಮಾನಗಳನ್ನು ಟಾರ್ಗೆಟ್ ಮಾಡಬಹುದು. ಭವಿಷ್ಯದಲ್ಲಿ ರಫೇಲ್ ಮತ್ತೆ ಜಾಗ್ವಾರ್ಗೆ ಇಂಟಿಗ್ರೇಷನ್ ಮಾಡೋ ಯೋಚನೆಯನ್ನ ಭಾರತ ಮಾಡ್ತಾ ಇದೆ. ಗೆಳೆಯರೆ, ಅಸ್ತ್ರ ಮಿಸೈಲ್ ಬೇರೆ ಕ್ಷಿಪಣಿಗಳಿಗಿಂತ ವಿಶಿಷ್ಟ. ಯಾಕಂದ್ರೆ ಅಸ್ತ್ರದಲ್ಲಿರೋ ಸ್ಲಿಮ್ ಮತ್ತೆ ಉದ್ದವಾದ ನಿರ್ವಹಣೆಯ ಹೊಂದಾಣಿಕೆಯನ್ನ ಹೊಂದಿದೆ. ಇದರ ವಾಯುಮಾರ್ಗದ ವಿನ್ಯಾಸ ಕೂಡ ಅತ್ಯುತ್ತಮ. ಮ್ಯಾನ್ಯುವರ್ಬಿಲಿಟಿ, ಸ್ಟೆಬಿಲಿಟಿ ಮತ್ತು ಹೈ ಸ್ಪೀಡ್ ಫ್ಲೈಟ್ಗೆ ಅನುಕೂಲ ಆಗೋ ರೀತಿ ಇದನ್ನು ರೂಪಿಸಲಾಗಿದೆ. ಮಿಡ್ ಬೈ ವಿಂಗ್ ಅಂದ್ರೆ ನಿಯಂತ್ರಣ ಮತ್ತೆ ತಿರುಗೋ ಸಾಮರ್ಥ್ಯ ಮತ್ತು ಟೇಲ್ ಫಿನ್ಸ್ ಅಂದ್ರೆ ನಿಖರ ಗುರಿಯನ್ನು ಸಾಧಿಸೋ ನಿಯಂತ್ರಣ ಇದರಲ್ಲಿದೆ. ಹಾಗಾಗಿ ಅಸ್ತ್ರ ಕ್ಷಿಪಣಿ ಆಕಾಶದಿಂದಲೇ ದೂರದ ಗುರಿಗಳನ್ನು ನಿಖರವಾಗಿ ಹೊಡೆದು ಬೀಳಿಸುತ್ತೆ.
ಇನ್ನು ಈ ಮಿಸೈಲ್ಗೆ solid fuelled dual pulse rocket motor ಅಳವಡಿಸಲಾಗಿದೆ. ಇದು ಈ ಕ್ಷಿಪಣಿ ಮ್ಯಾಕ್ 4.5 ವೇಗದಲ್ಲಿ ಚಲಿಸೋ ಹಾಗೆ ಮಾಡುತ್ತೆ. ಡ್ಯುಯಲ್ ಪಲ್ಸ್ ಮೋಟಾರ್ ತಂತ್ರಜ್ಞಾನದಿಂದ ಕ್ಷಿಪಣಿ ಮಧ್ಯದಲ್ಲಿ ಸೆಕೆಂಡ್ ಥ್ರಸ್ಟ್ ಪಡೆಯುತ್ತೆ. ಇದರಿಂದ ಗುರಿಯ ಕಡೆಗೆ ತಿರುಗೋಕೆ ಸಹಾಯ ಆಗತ್ತೆ. ಇದರಲ್ಲಿ ನೋ ಎಸ್ಕೇಪ್ ಝೋನ್ ವಿಸ್ತಾರ ಆಗತ್ತೆ. ಅಸ್ತ್ರ ಕ್ಷಿಪಣಿಯ ತಾಂತ್ರಿಕ ಅತ್ಯಂತ ಪ್ರಮುಖ ಅಂಶ ಅಂದರೆ ಗೈಡೆನ್ಸ್ ಸಿಸ್ಟಮ್. ಇದರಲ್ಲಿ INS ಅಂದರೆ ಇಂಟರ್ಷಿಯಲ್ ನೇವಿಗೇಷನ್ ಸಿಸ್ಟಮ್ ಇದೆ. ಇದರಿಂದ ಪ್ರಾರಂಭದಲ್ಲಿ ಗುರಿಯ ಕಡೆಗೆ ಜನರಲ್ ಡೈರೆಕ್ಷನ್ನಲ್ಲಿ ತಲುಪುತ್ತೆ. ಇನ್ನು mid course update via data link ಕ್ಷಿಪಣಿಗೆ ಮಧ್ಯದಲ್ಲಿ ಉನ್ನತ ಮಾಹಿತಿಯನ್ನು ತಲುಪಿಸಿ ಗುರಿಯ ಸ್ಥಿತಿಯಲ್ಲಿ ಬದಲಾವಣೆ ಏನಾದರೂ ಇದ್ರೆ ಅದಕ್ಕೆ ಹೊಂದಿಕೆ ಮಾಡುತ್ತೆ. ಅದಾದ ನಂತರ ಟರ್ಮಿನಲ್ ಆಕ್ಟಿವ್ ರಡಾರ್ ಹೋಮಿಂಗ್, ಕೊನೆಯ ಹಂತದಲ್ಲಿ ಕ್ಷಿಪಣಿ ಹತ್ತಿರ ಇರೋ ಗುರಿಯ ಮೇಲೆ ರಡಾರ್ ಮೂಲಕ ಟಾರ್ಗೆಟ್ ಹಿಡಿದುಕೊಳ್ಳುತ್ತೆ. ಈ ಮೂರು ಗೈಡೆನ್ಸ್ ವ್ಯವಸ್ಥೆ ಕ್ಷಿಪಣಿಯ ಯಶಸ್ಸಿಗೆ ಪೂರಕ ಆಗಿದೆ. ಇನ್ನು ಈ ಕ್ಷಿಪಣಿಯಲ್ಲಿ RF active seeker ಇದೆ. ಇದು ಶತ್ರು ವಿಮಾನದ ಎಮಿಷನ್ ಅಥವಾ ರಡಾರ್ ಪ್ರತಿಬಿಂಬವನ್ನ ಪತ್ತೆ ಹಚ್ಚುತ್ತೆ. ತಾನೇ ಗುರಿಯನ್ನ ಜಾಲದಂತೆ ಹಿಡಿಯುತ್ತೆ. ಕೊನೆಯ ಹಂತದಲ್ಲಿ ನಿಖರವಾಗಿ ಗುರಿಯನ್ನ ತಾಕುತ್ತೆ. ಈ RF seeker ತಯಾರು ಮಾಡಿರೋದು ನಮ್ಮ ಸ್ವದೇಶಿ BEL. ಇನ್ನು ಅಸ್ತ್ರ ಕ್ಷಿಪಣಿಯಲ್ಲಿರೋ high explosive pre fragmented warhead ಗುರಿಗೆ ಹತ್ತಿರವಾದ ಕೂಡಲೇ ಸ್ಫೋಟಗೊಳ್ಳುತ್ತೆ. ಗುರಿಗೆ ನಿಕಟ ಇದ್ರೂ ಕೂಡ ತೀವ್ರ ನಾಶಕಾರಿಯ ಸ್ಫೋಟ ಸಂಭವಿಸುತ್ತೆ. ಕ್ಷಿಪಣಿ ಪ್ರಾಕ್ಸಿಮಿಟಿ ಫ್ಯೂಸ್ ಹೊಂದಿರೋದ್ರಿಂದ ಅದು ಸ್ಪರ್ಶಿಸೋ ಅಗತ್ಯ ಇಲ್ಲ, ಕೇವಲ ಸಮೀಪಕ್ಕೆ ಬಂದ್ರೆ ಸಾಕು. ಇದಕ್ಕೆ ಉಪಯೋಗ ಆಗೋ ಫೈಟರ್ ಜೆಟ್ಗಳು ನಿಗದಿತ ಫೈರ್ ಕಂಟ್ರೋಲ್ ರಡಾರ್ ಅನ್ನು ಹೊಂದಿರಬೇಕು. ಉದಾಹರಣೆಗೆ ಸುಖೋಯ್ su-30 MKIನಲ್ಲಿರೋ NO-11M bars radar ತರಹದ ರಡಾರ್ ಹೊಂದಿರಬೇಕು. ಇದು ಟಾರ್ಗೆಟ್ ಲಾಕ್, ಟ್ರ್ಯಾಕ್ ಮತ್ತು ಮಿಡ್ ಕೋರ್ಸ್ ಕರೆಕ್ಷನ್ಗಾಗಿ ಜೆಟ್ಟಿಂದ ಮಿಸೈಲ್ಗೆ ಡೇಟಾ ಲಿಂಕ್ ಮೂಲಕ ನವೀಕೃತ ಮಾಹಿತಿ ಇರುತ್ತೆ. ಇನ್ನು ಈ ಕ್ಷಿಪಣಿಯಲ್ಲಿ ಭಾರತ 90%ಕ್ಕಿಂತ ಹೆಚ್ಚು ಸ್ವದೇಶಿ ತಂತ್ರಜ್ಞಾನವನ್ನು ಹೊಂದಿದೆ. ಇಲ್ಲಿ DRDO ಸಂಶೋಧನೆ ಮತ್ತೆ ವಿನ್ಯಾಸವನ್ನು ಮಾಡಿದೆ. BEL electronic seeker ಒದಗಿಸಿದ್ರೆ BDL ಉತ್ಪಾದನೆಯನ್ನು ಮಾಡುತ್ತೆ. RCI guidance ಮತ್ತೆ ಏವಿಯಾನಿಕ್ಸ್ ಮಾಡ್ತಾ ಇದೆ. ಇದು atma nirbhar bharat. ಇನ್ನು ಇಲ್ಲಿಯವರೆಗೂ USನ ಅಮ್ರಾಮ್ 100 ಕಿಲೋಮೀಟರ್ ರೇಂಜ್, ರಷ್ಯಾದ R-77 80ರಿಂದ 100 ಕಿಲೋಮೀಟರ್, ಯುರೋಪಿನ ಮಿಟಿಯೋರ್ 150 ಕಿಲೋಮೀಟರ್ ರೇಂಜ್ ಹೊಂದಿದ್ದ ಏರ್ ಟು ಏರ್ ಮಿಸೈಲ್ಗಳಾಗಿದ್ವು. ಮ್ಯಾಕ್ 4 ವೇಗವನ್ನು ಹೊಂದಿದ್ವು. ಈಗ ಭಾರತದ ಅಸ್ತ್ರ ಕ್ಷಿಪಣಿ ಕೂಡ ಅದೇ ಸಾಲಿನಲ್ಲಿ ನಿಂತುಕೊಳ್ಳುತ್ತೆ. ಇನ್ನು ಈ ಕ್ಷಿಪಣಿಯಲ್ಲಿರೋ ECCM ಶತ್ರು ಯುದ್ಧ ವಿಮಾನಗಳನ್ನು ಸ್ಪೂಫಿಂಗ್ ಅಥವಾ ಜಾಮಿಂಗ್ ಮಾಡೋ ಯತ್ನವನ್ನು ಮಾಡಿದ್ರೆ ಆ ತೊಂದರೆಗಳನ್ನು ಬದಲಾಯಿಸಿ ಗುರಿಯನ್ನು ತಲುಪುತ್ತೆ. ಲೋ RCS ಅಂದರೆ ರಡಾರ್ ಕ್ರಾಸ್ ಸೆಕ್ಷನ್, ಶತ್ರು ರಡಾರ್ಗೆ ಕಾಣದಂತೆ ಕ್ಷಿಪಣಿ ವಿನ್ಯಾಸವನ್ನು ಮಾಡಲಾಗಿದೆ. ಹಾಗಂತ ಇದರ ಕಲ್ಪನೆ ಇವತ್ತು ನಿನ್ನೆನೋ ಶುರುವಾಗಿದ್ದಲ್ಲ.
1990ರಲ್ಲಿ ಪ್ರಾರಂಭಿಕ ಕಲ್ಪನೆ ಶುರುವಾಗಿದ್ದು, ಆಗ ದೇಶದ ವಿಮಾನಗಳಿಗೆ ವಿದೇಶಿ ಕ್ಷಿಪಣಿಗಳಾದ R-77, ಇಸ್ರೇಲ್ನ ಡರ್ಬಿ ಕ್ಷಿಪಣಿಯನ್ನು ಬಳಕೆ ಮಾಡಲಾಗ್ತಾ ಇತ್ತು. ಇದರ ಸಂಶೋಧನೆ ಪ್ರಾರಂಭ ಆಗಿದ್ದು 2001ರಲ್ಲಿ. 2003ರ ವೇಳೆಗೆ astra missile development ಪ್ರಾಜೆಕ್ಟನ್ನು ಅಧಿಕೃತವಾಗಿ DRDO ಮುಗಿಸುತ್ತೆ. 2006ರಿಂದ 2013ರವರೆಗೆ ಮೊದಲ ಪರೀಕ್ಷೆಗಳು ನಡೆಯುತ್ತವೆ. 2013ರಿಂದ 2016ರವರೆಗೆ ತಂತ್ರಜ್ಞಾನ ಸುಧಾರಣೆ ಮರುವಿನ್ಯಾಸ ಮಾಡಲಾಗತ್ತೆ. ಕೊನೆಗೆ 2014, 2015ರ ವೇಳೆಗೆ ಅಸ್ತ್ರ MK-1 ಕ್ಷಿಪಣಿ ಆಪರೇಷನಲ್ ಮೆಚುರಿಟಿ ಹಂತವನ್ನು ತಲುಪುತ್ತೆ. ಅಲ್ಲಿಗೆ ಒಂದು ಕ್ಷಿಪಣಿ ಮೆಚುರಿಟಿ ಹಂತವನ್ನು ತಲುಪೋಕೆ ಸುಮಾರು 15 ವರ್ಷಗಳು ಬೇಕಾಯಿತು. ಅದಾದ ನಂತರ 2017ರಿಂದ 2019 ನಿರ್ಣಾಯಕ ಹಂತದ ಪರೀಕ್ಷೆಗಳನ್ನು ನಡೆಸಿ 2020ರಲ್ಲಿ ಅಧಿಕೃತವಾಗಿ ಭಾರತೀಯ ವಾಯುಸೇನೆಯನ್ನು ಸೇರಿಕೊಳ್ಳುತ್ತೆ. ಅದೇ ಅಸ್ತ್ರ ಕ್ಷಿಪಣಿಯನ್ನ ಮತ್ತಷ್ಟು ಅಭಿವೃದ್ಧಿಪಡಿಸಿ ಈಗ ಮತ್ತೆ ಪರೀಕ್ಷೆಯನ್ನು ಮಾಡಿ ಮುಗಿಸಿ ಅತ್ಯಾಧುನಿಕ ರೂಪದಲ್ಲಿ ವಾಯುಸೇನೆಗೆ ದೊಡ್ಡದಾದ ಬಲವನ್ನು ಕೊಟ್ಟಿದೆ. ಇದರಿಂದ ನಮ್ಮ ಶತ್ರು ದೇಶಗಳು ಯುದ್ಧ ಮಾಡೋದಿರಲಿ, ಆದರೆ ಯೋಚನೆಯನ್ನು ಮಾಡೋದಕ್ಕೂ ಯೋಚನೆಗಳ ಮೇಲೆ ಯೋಚನೆಯನ್ನು ಮಾಡಿ, ಮೀಟಿಂಗುಗಳ ಮೇಲೆ ಮೀಟಿಂಗನ್ನು ಮಾಡಿ, ಬೇರೆ ದೇಶಗಳ ಜೊತೆ ಮಾತಾಡಿ ಆಮೇಲೆ ಬರಬೇಕಾಗತ್ತೆ. ಇದು ಗೆಳೆಯರೆ astra air-to-air missile ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.